ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸುಬ್ಬಲಕ್ಷ್ಮಿ ಸಂಸಾರದ ಎಪಿಸೋಡ್ ಮೂರನೇ ಭಾಗಕ್ಕೆ ಸ್ವಾಗತ. ಹಿಂದಿನ ಭಾಗದಲ್ಲಿ ನನ್ನ ಚೆನ್ನಿಗನಿಗೆ ಮದುವೆ ಆಸೆ ಬಂದಿತ್ತು. ಅದನ್ನ ತನ್ನ ತಾಯಿ ಹತ್ರ ಯಾವ ರೀತಿ ಹೇಳ್ಕೊಂಡ ಅಂತ ನೀವು ನೋಡ್ಬೇಕಂದ್ರೆ ಹಿಂದಿನ ಎಪಿಸೋಡ್ನ ಮಿಸ್ ಮಾಡಿದೆ ನೋಡಿ. ಹಾಗೆ ಇವತ್ತಿನ ಎಪಿಸೋಡಲ್ಲಿ ಚೆನ್ನಿಗನ್ ತಂದೆ ಮಾಡ್ತಿದ್ದಂತಹ ಶಾನ್ ಬೋಗೆ ಕೆಲಸನ ಚೆನ್ನಿಗ ಪಡ್ಕೊಳ್ಳೋದಕ್ಕೆ ಅಂತ ಪಟೇಲನ ಹತ್ರ ಬಂದಿರ್ತಾನೆ. ಪಟೇಲ ಅದನ್ನ ಚೆನ್ನಿಗನ್ ಕೊಡ್ತಾನ ಇಲ್ವಾ ಅಂತ ಇವತ್ತಿನ ಎಪಿಸೋಡಲ್ಲಿ ನೋಡ್ಬೋದು. ತಪ್ಪದೆ ನೋಡಿ. ಅದಕ್ಕಿಂತ ಮುಂಚೆಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಓಹೋ ಹೋ, ಬಾರಪ್ಪ ಚೆನ್ನಿಗ ಬಾ. ಹೀಗೆ ನಿನ್ನ ಚೆನ್ನಿಗ ಅಂತ ಕರಿಬೇಕೋ ಇಲ್ಲ ಶಾನ್ ಬೋಗ್ರೆ ಅಂತ ಕರಿಬೇಕೋ? ಆ ವನ್ವಳ್ಳಿ ಗೌಡ್ರ ಹತ್ರ ಕಲ್ತಿದ್ ಮುಗೀತಾ? ಹ್ಞೂ, ಮುಗೀತ್ ಮುಗೀತ್. ಅಲ್ಲ ಕಣಪ್ಪ, ಗೌಡ್ರು ಹಳೆ ಕಾಲದವರು, ಅವ್ರಿಗೆ ಹೊಸದಾಗಿ ಜಮಾಬಂದಿ ಬರೆಯೋಕ್ಕೆ ಬರಲ್ಲ. ಛೇ, ಇಲ್ಲ ಇಲ್ಲ, ಯಾಕೆ ಬರಲ್ಲ, ಎಲ್ಲ ಹೇಳ್ಕೊಟ್ಟಿದ್ದಾರೆ. ಓ, ಎಲ್ಲ ಬರ್ತದೋ ಹಂಗಿದ್ರೆ. ಹಂಗಿದ್ರೆ ಈ ವಿನಂತಿ ರಿಜಿಸ್ಟರ್ನೊಳಗೆ ಬಲಭಾಗದಾಗ ಏನ್ ಬರಿಬೇಕು ಹೇಳಿ ನೋಡೋಣ.
ಯಾಕೋ ಸುಮ್ಮನಿದ್ಯಾ? ಹೇಳು.
ಏ, ನಂಗೆ ಅದೆಲ್ಲ ಹೇಳ್ಕೊಟ್ಟಿಲ್ಲ ಕಣಮ್ಮ ಇನ್ನ.
ಎಲ್ಲ ನನ್ನ ಕರ್ಮ ಕರ್ಮ ಹಾಳಾದವನೇ.
ನಾನು ಹೇಳಿಲ್ವಾ, ಆ ಗೌಡ್ರ ಹತ್ರ ಕಲ್ತೋರ್ ಕತೆ ಹಿಂಗೆಯ.
ಏ ಪರವಾಗಿಲ್ಲ ಪಟೇಲ, ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ಮೊದ್ಲು ಅವನಿಗೆ ಶಾನ್ ಬಗ್ಗೆ ಕಡ್ತನ ಕೊಟ್ಬಿಡು.
ಗಂಗಮ್ಮವ್ರೆ, ನಾನೇನೋ ಕೊಡಕ್ಕೆ ಸಿದ್ಧವಾಗಿದ್ದೀನಪ್ಪ. ಆದ್ರೆ ಮೊನ್ನೆ ಪಂಚಾಯತಿ ಆಫೀಸ್ ಹತ್ರ ಏನಾಯ್ತು ಅಂತಂದ್ರೆ, ಅವ್ರು ಏನಂದ್ರಪ್ಪ ಅಂತಂದ್ರೆ, ಚೆನ್ನಿಗ್ರಾಯ ಮೆಜಾರಿಟಿಗೆ ಬರೋ ತನಕ ಶಾನ್ಭೋಗೆ ಚಾಟ್ ಕೊಡಕ್ಕಾಗಲ್ಲ ಅಂತ ಅಂದ್ರು.
ಹಾ, ಹಂಗಂದ್ರ? ಅಲ್ಲ, ನನ್ನ ಮಗಂಗೆ ಇವಾಗ ಆಗ್ಲೇ 18 ತುಂಬಿ 19 ಬಿದ್ದೈತಲ್ಲ.
ಹಾಗಂತ ನೀವು ಹೇಳ್ತೀರ ಕಣ್ರವ, ಆದ್ರೆ ಸರ್ಕಾರಿ ಲೆಕ್ಕದಾಗೆ ಇನ್ನೂ 16 ವರ್ಷ.
ಹೇ, ಯುಗಾದಿ ಹಬ್ಬದ ಹಿಂದಿನ ದಿನನೇ 18 ತುಂಬಿತು.
ಏ ಗಂಗವ್ವ, ಆದ್ರೆ ಅಮೂಲ್ದಾರರು ಅದನ್ನೆಲ್ಲ ಒಪ್ಪೋದಿಲ್ಲ.
ಅಯ್ಯ, ಅವನೆಂತ ಮುಂಡೆ ಮಗನು? ಹೇ, ನನ್ನ ಮಗ ಯಾವಾಗ ಹುಡ್ತ ಅಂತ ಹಡತ್ತಾಯಿ ನಾನು ಹೇಳಿದ್ರೆ ಸಾಲ್ದ?
ಹ್ಞೂ, ಸರ್ಕಾರಿ ಲೆಕ್ಕದಾಗೆ ಏನ್ ದಾಖಲಾಗಿರ್ತದೋ ಅದೇ ಸರಿ.
ಅಯ್ಯೋ, ಇದೊಳ್ಳೆ ಕರ್ಮ ಬಂತಲ್ಲಪ್ಪ. ಅಲ್ಲ, ಇವ್ ಹುಟ್ಟಿದಾಗ ನಮ್ಮ ಮನೆಯವರೇ ಶಾನ್ಭೋಗ ಕೆಲಸ ಮಾಡ್ತಿದ್ರು. ಹಾಂ, ಅಂದಮೇಲೆ ಅವರು ಸುಳ್ಳು ಸುಳ್ಳು ಬರೀತಾರ ಹೇಳು? ಹಾಂ, ಇನ್ನೊಂದ್ಸಾರಿ ಮಾತಾಡಿ ನೋಡು.
ಆ ದಾಖಲೆ ಎಲ್ಲ ನಮ್ ತಾವ್ ಇರಕ್ಕಿಲ್ಲ ಕಣವ, ಸರ್ಕಾರದಾಗಿರ್ತದೆ. ಅದು ತೆಗ್ಸ್ ನೋಡಕ್ಕೆ 50 ರೂಪಾಯಿ ಫೀಸ್ ಕೊಡ್ಬೇಕು. ನೀವು ಅದನ್ನ ಕೊಟ್ರೆ ನಾನು ಹೋಗಿ ನೋಡ್ಕೊಂಬತ್ತೀನಿ.
ಏನು, 50 ರೂಪಾಯಿ ಆಗ್ತದಾ? ಅಷ್ಟೊಂದು ಆಗ್ತದಾ?
ಹ್ಞೂ ಕಡ್ರವ, ಹಿಂದಿನ ಸರ್ಕಾರದಾಗೆ ಎಲ್ಲ ಸಲೀಸಾಗ್ತಿತ್ತು. ಆದ್ರೆ ಈಗ ಹಂಗಲ್ಲ, ಎಲ್ಲದಕ್ಕೂ ದುಡ್ಡು ಕೊಡಬೇಕು. ಕಮ್ಮಿ ಆಗಿದ್ದಿದ್ರೆ ನಾನೇ ದುಡ್ಡು ಕೊಟ್ಟು ಎಲ್ಲ ತಿಳ್ಕೊಂಬತ್ತಿದ್ದೆ ಕಣ್ರವ.
ಹೌದೇನ ಚನ್ನಿಗ, ಅಷ್ಟೊಂದು ಪೀಸ್ ಆಗ್ತದ ಈ ಶಾನ್ಭೋಗಲ್ಲಿ?
ಏ, ನಂಗೆ ಗೊತ್ತಿಲ್ಲ ಕಣಮ್ಮ ಅದ್ರ ಬಗ್ಗೆ ಎಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಮುಂಡೆದೆ, ಈ 3 ವರ್ಷ ಇನ್ನೇನು ಮಣ್ಣು ತಿಂತಿದ್ದ.
ನಾನು ಆಗ್ಲೇ ಹೇಳಿದ್ನಲ್ಲ ಗಂಗವ್ರೆ, ಆ ಒನ್ ಒಳ್ಳಿ ಗೌಡ್ರ ಹತ್ರ ಕಲ್ತೋರ್ ಕತೆ ಎಲ್ಲ ಹಿಂಗೇನೆ. ಅವನು ಗೊತ್ತಿದ್ರಲ್ವಾ ಈ ಚೆನ್ನಿಗಂಗೆ ಹೇಳ್ಕೊಡೋದು. ನೀವು ಹೋಗಿ ಹೋಗಿ ಆ ಗೌಡ್ರ ಹತ್ರ ಕಳ್ಸಿದ್ದೀರ. ನಿಮ್ಗೆ ಏನು ಹೇಳಿ.